Hi, welcome back to my YouTube channel. ಇವತ್ತು ನಾನು ಯಾವುದ್ರ ಬಗ್ಗೆ ವ್ಲಾಗ್ ಮಾಡ್ತಾ ಇದ್ದೀನಪ್ಪ ಅಂದರೆ, ಈಗ ಎಲ್ಲ ಕಡೆ ಫೇಮಸ್ ಆಗಿದೆ ಒಂದು ಹೇರ್ ಆಯಿಲು, ಹಕ್ಕಿ ಪಿಕ್ಕಿ hair ಆಯಿಲ್ ಅಂತ ಹೇಳಿ, ಹರ್ಬಲ್ hair ಆಯಿಲ್ ಅಂತ ಹೇಳಿ. ಅದು ನಿಜನಾ ಸುಳ್ಳ ಅಂತ ನಾನು ಇವಾಗ ನನ್ನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನಾವು ನೆನ್ನೆ ಹೋಗಿದ್ವು ಅಲ್ಲಿಗೆ. ಆ್ಯಕ್ಚುಲಿ ಅಲ್ಲಿಗೆ ಹೋಗ್ಬೇಕಾದ್ರೆ ನಮಗೂ ಕೂಡ ಸ್ವಲ್ಪ ರೂಟ್ ಕನ್ಫ್ಯೂಸ್ ಆಯಿತು. ರೂಟ್ ಅಲ್ಲಿ ಮಾರ್ತಿರ್ತಾರಲ್ಲ, ರೋಡ್ ಸೈಡಲ್ಲೆಲ್ಲ ಮಾರ್ತಿರ್ತಾರೆ, ಅವ್ರೊಂದು ರೂಟ್ ಕೇಳಿದ್ರೆ ಅವರು ಕರೆಕ್ಟಾಗಿ ಹೇಳೋದೇ ಇಲ್ಲ, ಏನು ಎತ್ತ ಅಂತಲೂ ಹೇಳಲ್ಲ. ಇದೇ ಒರ್ಜಿನಲ್, ಇದೇ ಒರ್ಜಿನಲ್ ಅಂತ ಹೇಳ್ತಾರೆ. ಬಟ್ ನಾವು ಹೋಗೋದಕ್ಕಿಂತ ಫಸ್ಟು ಅವ್ರನ್ನ ನಂಬರ್ನ ಕಾಂಟ್ಯಾಕ್ಟ್ ಮಾಡ್ಕೊಂಡು ಹೋಗಿದ್ವು. ಆಮೇಲೆ ಅವರು ಲೈವ್ ಲೊಕೇಶನ್ ಕಳಿಸಿದ ಮೇಲೇ ನಾವು ಹೋಗಿದ್ದು, pakshirajpura ಎಲ್ಲಿದೆ ಅಂತ ಹೇಳಿ. ಇಡೀ ಊರಿಗೂರೇ ಪಕ್ಷಿರಾಜಪುರದಲ್ಲಿ ಒಂದು ಹಕ್ಕಿ ಪಿಕ್ಕಿ ಅನ್ನೋ ಜನಾಂಗದವರು ಒಂದು 200ರಿಂದ 250 ಮನೆಗಳಿದೆಯಂತೆ. ಫುಲ್ಲು ಆ ಊರೇ ಫುಲ್ಲು ಇದೆ. ಏನಪ್ಪ ಅಂದರೆ ಆದಿವಾಸಿ ನೀಲಾಂಬರಿ hair oil, Adivasi hair oil, Kaveri herbal hair oil, ಹಕ್ಕಿ ಪಿಕ್ಕಿ hair oil ಇದೆ ಫುಲ್ಲು ಇಡೀ ಊರಿಗೂರೇ ಇದೇನೆ. ನಮಗಂತೂ ಹೋಗಬೇಕಾದ್ರೆ ತುಂಬ ಅಂದರೆ ತುಂಬಾ ರೋಡ್ ಕನ್ಫ್ಯೂಸ್ ಆಯಿತು. ಯಾರು ಕೂಡ ಕೇಳಿದವರು ಕೂಡ ಗೊತ್ತಿಲ್ಲ ಗೊತ್ತಿಲ್ಲ ಅನ್ನೋರು. pakshirajpura ಎಲ್ಲಿ ಬರುತ್ತೆ ಅಂದರೆ ಗೊತ್ತಿಲ್ಲ ಗೊತ್ತಿಲ್ಲ ಅಂದರು. ಅಂತೂ ಇಂತೂ ಕೊನೆಗೆ ನಾವು ತುಂಬ ಹೊತ್ತಾದಮೇಲೆ ಆ ಊರನ್ನ ನಾವು ಫೈಂಡ್ ಔಟ್ ಮಾಡಿಕೊಂಡ್ವು. ಇಡೀ ಊರಿಗೂರೇ ಏನಪ್ಪ ಅಂದರೆ ಫುಲ್ಲು ರೋಡ್ ಸೈಡಲ್ಲೇ ಇದೆ. ಊರೊಳಗಡೆ ಹೋದ್ರೂ ಕೂಡ ಫುಲ್ಲು ಅಂದರೆ ಫುಲ್ಲು ಅವರೇನೆ ಹರ್ಬಲ್ ಹೇರ್ ಆಯಿಲ್ದೇ ಇದು. ಊರಿಗೂರೇ ಹರ್ಬಲ್ ಹೇರ್ ಆಯಿಲ್ ಪ್ರಾಡಕ್ಟ್ನ ತಯಾರು ಮಾಡ್ತಿದ್ದಾರೆ. ಯಾರು ಕೇಳಿದ್ರು ಅವ್ರಿಗೊಬ್ಬರು ಲೀಡ್ರ್ ಇದ್ದಾರೆ, ಅವ್ರು ಡೆಲ್ಲಿಲಿದ್ದಾರೆ ಅಂತಲೇ ಹೇಳೋದವರು. ಡೆಲ್ಲಿಲಿದ್ದಾರೆ ಅವರು, ನಾವಿಲ್ಲಿ ಅವ್ರದ್ದು ಬ್ರಾಂಚಸ್ನ ಓಪನ್ ಮಾಡಿಕೊಂಡು ನಾವು ಮಾಡ್ತಾಯಿದ್ದೀವಿ ಅಂತ. ಬಟ್ ಅಲ್ಲಿ ಹೋಗಿ ನೋಡಿದಾಗ ಆಯಿಲ್ ಎಷ್ಟು ರೇಟ್ ಇತ್ತು ಅಂದರೆ, ಆನ್ಲೈನಲ್ಲಿ ತೋರ್ಸೋದಕ್ಕೂ ಅಲ್ಲಿ ಹೋಗಿ ನೋಡೋದಕ್ಕೂ ತುಂಬ ಅಂದರೆ ತುಂಬಾ ಡಿಫ್ರೆನ್ಸ್ ಇದೆ. ಅಲ್ಲಿ ಹೇರ್ ಆಯಿಲ್ ತುಂಬ ಅಂದರೆ ಒಂದು ಬಾಟ್ಲಿಗೆ 1600 ರೂಪಾಯಿ ಹೇಳ್ತಾರೆ. ಎಷ್ಟು ರೇಟ್ ಇದೆ ಅಂದರೆ ತುಂಬಾ ರೇಟ್ ಇದೆ ಮಾತ್ರ ಅಲ್ಲಿ. ಇದು ಊರೊಳಗಡೆ pakshirajpura ಅಂತ ಅಲ್ಲಿ ಹಾಕ್ಕೊಂಡಿದ್ದಾರೆ. ಇನ್ನು ಊರೊಳಗಡೆ ಈ ರೋಡಿಂದ ಹೋದರೆ ಈ ಊರೊಳಗಡೆ ಹೋಗುತ್ತೆ. ಹಾಗೆ ನೋಡಿ ಎಷ್ಟು ಅಂದರೆ ತುಂಬಾ ಫುಲ್ ಹೇರ್ ಆಯಿಲ್ ಮಾಡೋದೇ ಅವ್ರ ಕೆಲಸ, ಇನ್ನು ಬೇರೆ ಏನೂ ಇಲ್ಲ ಒಟ್ಟಿನಲ್ಲಿ. ನಾವಂತೂ ನಮಗೆ ನಂಬರ್ ಕೊಟ್ಟಿರಲ್ಲ, ನಾವು ಆರ್ಡರ್ ಮಾಡಿದ್ವು. 8 ಬಾಟ್ಲೇನೋ ನಾವು ತೊಗೊಂಡ್ವು. ಬಟ್ ನಮಗಲ್ಲ, ನಮ್ಮ ಮನೆಯವರು ಅವ್ರ ಫ್ರೆಂಡ್ಸ್ಗೆ ಅಂತ ಹೇಳಿ ಬೇರೆ ಕಡೆಯಿಂದ ಜಮ್ಮುಗೆ ಅಂತ ಹೇಳಿ ಜಮ್ಮುಗೆ ಕೊರಿಯರ್ ಮಾಡೋಣ ಅಂತ ಹೇಳಿ ಹೋಗಿದ್ವು ನಾವು. 8 ಬಾಟಲೇನೋ ನಾವು ಆರ್ಡರ್ ಮಾಡ್ಕೊಂಡು ತೊಗೊಂಡಿದ್ದು. ಫಸ್ಟೇ ನಾವು 8 ಬಾಟ್ಲು ಆರ್ಡರ್ ಮಾಡಿದ್ವು, ಶಿಪ್ಮೆಂಟ್ ಇತ್ತು. ನಾವು ಅಂತೂ ಫೈನಲಾಗಿ ಹೋದ್ವು.
ಅಲ್ಲಿ ದೊಡ್ಡ ದೊಡ್ಡ ಪಾತ್ರೆಗಳಲ್ಲೇ ಎಣ್ಣೆನ ತಯಾರು ಮಾಡಿದರು ಹಕ್ಕಿ ಪಿಕ್ಕಿ ಹೇರ್ ಆಯಿಲ್ ಅಂತ. ನಾವು ತೊಗೊಂಡಿದ್ದು ಹಕ್ಕಿ ಪಿಕ್ಕಿ ಆದಿವಾಸಿ hair ಆಯಿಲ್ ಅನ್ನೋ ನೇಮ್ ಮಾತ್ರ. ನಾವು ಯಾವುದು ಬೇರೆ ಎಕ್ಸ್ಟ್ರಾ ನೀಲಾಂಬರಿ ಆಗಲಿ ಕಾವೇರಿ ಆಗಲಿ ಇದು ಯಾವುದೂ ನಾವು ತೊಗೊಳ್ಳಿಲ್ಲ. ಅವರು ಹಕ್ಕಿ ಪಿಕ್ಕಿ ಆದಿವಾಸಿ hair ಆಯಿಲ್ ಅಂತ ಹಾಕಿದ್ರಲ್ಲ, ಅದನ್ನೇ ನಾವು ಫೈಂಡ್ ಔಟ್ ಮಾಡಿ ತೊಗೊಂಡಿದ್ದು. ಅಲ್ಲಿ ಡಿಫ್ರೆಂಟಾಗಿ ನೇಮ್ಗಳನ್ನ ಹಾಕ್ಕೊಂಡಿದ್ದಾರೆ. ಇಲ್ಲಾಂದ್ರೂ ಒಂದು ಏಳೆಂಟು ಥರ ನೇಮ್ನ ಹಾಕ್ಕೊಂಡು ಅವರು ಏಳೆಂಟು ಥರ ನೇಮ್ ಹಾಕ್ಕೊಂಡಿದ್ದಾರೆ. ಅದ್ರ ಜೊತೆ ಜೊತೆಗೆ ಪ್ರತಿಯೊಬ್ಬರು ಕೂಡ ಅಲ್ಲಿ ರೋಡಲ್ಲಿರೋರು ಕೂಡ ಕೇಳಿದ್ರೂ ಏನಪ್ಪ ಹೇಳ್ತಾರೆ ಅಂದರೆ, ಇದು ನಮ್ಮದು original brand sir, original brand, ಅಲ್ಲಿಂದನೇ ಇಲ್ಲಿಗೆ ಬರೋದು. ಆಮೇಲೆ ನಮ್ಗೆ ಅಡ್ರೆಸ್ ಕೂಡ ಕನ್ಫ್ಯೂಸ್ ಆದರೂ ಕೂಡ ಅವ್ರು ಯಾರೂ ಕೂಡ ಹೇಳಲ್ಲ, ಯಾರೂ ಕೂಡ ಅಡ್ರೆಸ್ ಹೇಳಲ್ಲ ಸರಿಯಾಗಿ. ನಾವು ಗೂಗಲ್ ಮ್ಯಾಪ್ ಅಥವಾ ಅವ್ರ ಹತ್ರ ಅಡ್ರೆಸ್ನ ಲೈವ್ ಲೊಕೇಶನ್ನ ಸೆಂಡ್ ಮಾಡಿಸ್ಕೊಂಡು ಹೋಗಬೇಕಾಗುತ್ತೆ. ಇಲ್ಲಿ ಅವರಂತೂ ರಿಯಲಿ ಎಷ್ಟು ಅಂದರೆ ಪೇಯ್ನ್ ಕಿಲ್ಲರ್ನು ಸಹ ಇಟ್ಟಿದ್ದರು ಅಲ್ಲಿ. ತುಂಬ ಅಂದರೆ ಇಡೀ ಊರೇ ಈ ಆಯಲ್ನ ತಯಾರು ಮಾಡ್ತಿದ್ದಾರೆ ಅನಿಸುತ್ತೆ. ದೊಡ್ಡ ದೊಡ್ಡ ದೀಕ್ಷೆಗಳು ಅದರಲ್ಲೇ ಆಯಲ್ನ ತಯಾರು ಮಾಡ್ತಿದ್ರು. ನಾನು ಅದ್ರದ್ದು ಕೂಡ ವಿಡಿಯೋ ಮಾಡಿದ್ದೀನಿ ನೋಡಿ. ಫಸ್ಟ್ ಸ್ಟಾರ್ಟಿಂಗ್ ಬಂದಾಗ ಎಷ್ಟು ಅಪ್ಪ ತುಂಬ ಅಂದರೆ ತುಂಬ, ಒಂದು ಬಾಟಲ್ 1600 ರೂಪಾಯಿ ಅವ್ರು ಹೇಳಿದ್ದು ನಮಗೆ ಆ್ಯಕ್ಚುಲಿ. ನಾವು 7-8 ಬಾಟ್ಲು ತೊಗೊಂಡ್ವು. ಅಂದರೆ ಶ್ರೀನಗರ್ಗೆ ಕೊರಿಯರ್ ಮಾಡೋಕ್ಕೋಸ್ಕರ 8 ಬಾಟ್ಲು ತೊಗೊಂಡ್ವು. ಅಂದರೆ ನಾವು ಕೊರಿಯರ್ ಅವ್ರ ಹತ್ರನೇ ಕೊರಿಯರ್ ಮಾಡಿಸಿದ್ವು. ಫಸ್ಟ್ ಅಡ್ವಾನ್ಸ್ 1000 ಅಡ್ವಾನ್ಸ್ ಕೊಟ್ಟು ನಾವು ಕೊರಿಯರ್ ಮಾಡಿಸೋಣ ಅಂದ್ಕೊಂಡು courier charge plus shipping charge ಕೂಡ ನಮಗೆ ಬೀಳ್ತು. 700 ರುಪೀಸು 800 ರುಪೀಸು ಆ ಕಡೆ ಶಿಪ್ಪಿಂಗ್ ಚಾರ್ಜ್ನು ತೊಗೊಂಡ್ರು ಅವ್ರು ನಮ್ಮ ಹತ್ರ. ನಾನು ಅಂಥವ್ರಿಗೆ ಕೇಳಿದೆ, ಇದು ಇವಾಗಲಿಂದನೇ ಮಾಡ್ತಾಯಿದ್ದೀರಾ ಇಲ್ಲ ತುಂಬ ವರ್ಷಗಳಿಂದ ಮಾಡ್ತಾಯಿದ್ದೀರಾ ಅಂತ ಕೇಳೋ ಹೊತ್ತಿಗೆ ಅವ್ರು ಏನಪ್ಪ ಹೇಳಿದ್ರು ಅಂದರೆ, ನಾವು ಅವರ ತಾತ ಮುತ್ತಾತನ ಕಾಲದಿಂದನೂ ಅವ್ರು ಇದೇ ಹೇರ್ ಆಯಿಲ್ ಮಾಡ್ತಿದ್ರಂತೆ. ಈಗ ಸೋಷಿಯಲ್ ಮೀಡಿಯಾಗಳು ಬಂದಮೇಲೆ ಸ್ವಲ್ಪ ಫೇಮಸ್ ಆಯಿತು. ಆ ಕಡೆ ಅವರು ಹೆಡ್ ಅಂದರೆ ಆ ಟೀಮ್ಗೆ ಏನು ಹೆಡ್ ಇದ್ದಾರೆ ಅವರು ಡೆಲ್ಲಿನಲ್ಲಿರೋದಂತೆ. ಅವರು ಕರ್ಕೊಬಂದು ಆ ಥರ ಅಡ್ವರ್ಟೈಸ್ಮೆಂಟ್ ಮಾಡಿಸ್ತಾರೆ. ನಾನಂತೂ ಕೇಳಿದೆ, ಅಡ್ವರ್ಟೈಸ್ಮೆಂಟ್ ಮಾಡಿದವ್ರಿಗೆ ನೀವು ಅಮೌಂಟ್ ಕೊಡ್ತೀರಾ ಏನು ಅಂತ ಹೇಳೋದಕ್ಕೆ, ಇಲ್ಲ ನಾವು ಅಡ್ವರ್ಟೈಸ್ಮೆಂಟ್ ಮಾಡಿದವ್ರಿಗೆ ನಾವು ಅಮೌಂಟ್ ಕೊಡಲ್ಲ, 2-3 ಬಾಟ್ಲು ಇಸ್ಕೊಂಡು ಹೋಗ್ತಾರೆ ಅಂತ ಹೇಳಿದ್ರು. ಇಲ್ಲಿ ಏನೇನು ಐಟಮ್ಸ್ ಇಟ್ಟಿದ್ದಾರೆ ಅದೆಲ್ಲನೂ ಹಾಕ್ತಾರಂತೆ ಅವರು ಹೇರ್ ಆಯಿಲ್ಗೆ. ಇಲ್ಲಿ ಏನೇನು ಎಷ್ಟೋ ಡಿಫ್ರೆಂಟ್ ಐಟಮ್ಸ್ ಇಟ್ಟಿದ್ದಾರೆ ಅಂದರೆ ತುಂಬ ತುಂಬ ಡಿಫ್ರೆಂಟ್ ಐಟಮ್ಸ್. ಅದರಲ್ಲಿ ನನಗೆ ದೇವರಾಣೆ ಒಂದು ಐಟಮ್ ಹೆಸರು ಕೂಡ ಗೊತ್ತಿಲ್ಲ, ಅಷ್ಟು ಐಟಮ್ಸ್ನ ಇಟ್ಟಿದ್ದಾರೆ. ತುಂಬ ಐಟಮ್ಸ್ ಇಟ್ಟಿದ್ರು, ಅದೆಲ್ಲನೂ ಹಾಕಿ ಮಾಡ್ತೀವಿ ಅಂತ ಹೇಳಿದ್ರು. ನಾನಂತೂ ಕೇಳಿದೆ, ಈ ಬಾಟಲ್ ಮೇಲೆ ನೀವು ಯಾವುದನ್ನೂ ಕೂಡ ಮೆನ್ಷನ್ ಮಾಡಿಲ್ವಲ್ಲ, ಯಾವುದು ನೇಮ್ನ ನಾವಿಂಥ ಪ್ರಾಡಕ್ಟ್ನ ಯೂಸ್ ಮಾಡ್ತೀವಿ, ಇಷ್ಟು ಯೂಸ್ ಮಾಡ್ತೀವಿ ಅಂತ ಯಾವುದನ್ನೂ ಮೆನ್ಷನ್ ಮಾಡಿಲ್ವಲ್ಲ ಯಾಕೆ ಅಂತ ಕೇಳಿದಾಗ ಅವರು ಇಲ್ಲಿಗೇ ಬಂದು ಪರ್ಚೇಸ್ ಮಾಡ್ತಾರೆ, ಇಲ್ಲಿಗೇ ಬಂದು ತೊಗೊಳ್ತಾರೆ, ಅದರಿಂದಾಗಿ ನಾವು ಯಾವುದನ್ನು ಕೂಡ ನಾವು ಬಾಟ್ಲು ಮೇಲೆ ಮೆನ್ಷನ್ ಮಾಡಿಲ್ಲ ಅಂತ ಹೇಳಿದ್ರು.
ಫುಲ್ಲು ಇದೊಂದು ಟೀಮ್ ವೈಸ್ ಮಾಡ್ಕೊಂಬಿಟ್ಟಿದ್ದಾರೆ. 200ರಿಂದ 250 ಮನೆ ಫುಲ್ಲು ಪಕ್ಷಿರಾಜ್ಪುರದಲ್ಲಿ ಇದೇನೆ. ತುಂಬ ನೇಮ್ಗಳನ್ನ ಚೇಂಜ್ ಚೇಂಜ್ ಮಾಡಿ ಮಾಡ್ಕೊಂಡಿದ್ದಾರೆ ಒಟ್ಟಿನಲ್ಲಿ. ನಾನು ಕೇಳಿದೆ ವೀಡಿಯೋ ಮಾಡ್ಕೊಬೋದಾ ಅಂತ, ಅವಾಗ ಮಾಡ್ಕೊಳ್ಳಿ ಅಂತ ಅಂದರು. ಬಟ್ ಏನು ಅಂತ ಗೊತ್ತಿಲ್ಲ. ಒಟ್ಟಿನಲ್ಲಿ ಇಷ್ಟು ಐಟಮ್ಸ್ನ ಹಾಕಿ ಎಣ್ಣೆನ ನಾವು ತಯಾರು ಮಾಡ್ತೀವಿ. ಇಲ್ಲೇ ಬಂದು ಲೈವಾಗಿ ಬಂದು ತೊಗೊಳೋದ್ರಿಂದ ನಾವು ಯಾವುದನ್ನೂ ಮೆನ್ಷನ್ ಮಾಡಲ್ಲ ಅಂತಲೂ ಕೂಡ ಹೇಳಿದ್ರು ನಾನು ಕೇಳೋ ಹೊತ್ತಿಗೆ. ಅವರ ತಾತ ಮುತ್ತಾತಿರೆಲ್ಲ ಬರೀ ಅಕ್ಕಿಗೋಸ್ಕರ, ಭತ್ತ ಅಕ್ಕಿ ಇಸ್ಕೊಳ್ಳೋಕ್ಕೋಸ್ಕರ ಈ ಎಣ್ಣೆನ ಮಾರಿ ಭತ್ತ ಅಕ್ಕಿ ಇಸ್ಕೊಳ್ಳೋರು. ಈಗ ಫೇಮಸ್ ಆಗಿದ್ದು ಅಂತಲೂ ಕೂಡ ಹೇಳಿದ್ರು ಅವರು. ಒಟ್ಟಿನಲ್ಲಿ ಇದಂತೂ ತುಂಬ ಎಲ್ಲ ಕಡೆಯೂ ಫೇಮಸ್ ಆಗಿಬಿಟ್ಟೈತೆ ಈ ಹಕ್ಕಿ ಪಿಕ್ಕಿ ಹೇರ್ ಆಯಿಲ್ಲು. ಒಟ್ಟಿನಲ್ಲಿ ಲೈವಾಗಿ ನೋಡಿದ್ರಿಂದ ಓಕೆ, ಪರವಾಗಿಲ್ಲ, ನಂಬೋದು. ಲೈವಾಗಿ ನೋಡಿದ್ರಿಂದ, ಅವರೇ ತಯಾರು ಮಾಡೋದನ್ನ ನಾವು ಲೈವಾಗಿ ನೋಡಿದ್ರಿಂದ ನಂಬೋದು, ತಗೋಬೋದು. ಬಟ್ ಬೆಳೆಯುತ್ತೋ ಇಲ್ವೋ ಅನ್ನೋದು ಸೆಕೆಂಡ್ರಿ. ಬಟ್ ಲೈವಾಗಿ ಡಿಫ್ರೆಂಟಾಗಿ ಇರೋದ್ರಿಂದ ಎಲ್ಲ ಇಡೀ ಊರಿಂದೂರೇ ಅದೊಂದು ಇದರಲ್ಲಿ ಇಳಿದು, ಅದೊಂದು ಪ್ರಾಡಕ್ಟಲ್ಲಿ ಇಳಿದ್ಬಿಟ್ಟೈತೆ. ಯೂಸ್ ಮಾಡ್ಬೋದು ಅಂದ್ಕೊತೀನಿ. ನೋಡಿದ್ರೆ ನಮಗೆ ಗೊತ್ತಾಗ್ಬೋದೇನೋ ಯಾವ ಥರ ಇದು, ಯಾವ ಥರ ಹೇಗೆ ಅನ್ನೋದು. ಫಸ್ಟು 15 ದಿನ ಕಂಟಿನ್ಯೂಸ್ ಹಾಕ್ಬೇಕಂತೆ, ಆಮೇಲೆ 3 ಡೇಸ್ ಒನ್ಸ್ ಹಾಕ್ಬೇಕಂತೆ. ಒಟ್ಟಿನಲ್ಲಿ ಇಷ್ಟು ನೋಡಿ, ಅಲ್ಲಿ ಏನೇನು ತೋರಿಸ್ದೆ ನಾನು ಅದೆಲ್ಲನೂ ಇಲ್ಲಿ ಪಾತ್ರೆಯಲ್ಲಿ ಎಷ್ಟು ದೊಡ್ಡ ದೀಕ್ಷೆನಲ್ಲಿ ಬೇಯಿಸಿದ್ದಾರೆ ಅಂತ. ಒಟ್ಟಿನಲ್ಲಿ 15 ಡೇಸ್ ಕಂಟಿನ್ಯೂಸ್ ಆಗಿ ಹಾಕಿ, ಆಮೇಲೆ 3 ಡೇಸ್ ಒನ್ಸ್ ಹಾಕಿ ಅಂತ ಅಂದರು. ಒಟ್ಟಿನಲ್ಲಿ thank you so much ನನ್ನ ವೀಡಿಯೋ ನೋಡ್ತಾ ಇರೋದಕ್ಕೆ. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ಕೊತೀನಿ. Thank you.